ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Colors Kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ ರಾಧಾ ರಮಣ ಧಾರಾವಾಹಿ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ.
ಇನ್ನು ರಾಧಾ ರಮಣ ಧಾರಾವಾಹಿಲಿ ವಿಲನ್ ಪಾತ್ರದಲ್ಲಿ ದೀಪಿಕಾ ಪಾತ್ರದಲ್ಲಿ ಅನುಷಾ ಹೆಗಡೆ ಅವರು ಕಾಣಿಸ್ಕೊಂಡಿದ್ರು. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿರುವಂತಹ ವಿಷಯ ಅಂದರೆ ಅನುಷಾ ಹೆಗಡೆಯ ಡಿವೋರ್ಸ್ ವಿಷಯ ಅಂತಾನೆ ಹೇಳ್ಬೋದು. ರಾಧಾರಮಣ ಧಾರಾವಾಹಿಲಿ ದೀಪಿಕಾ ಪಾತ್ರದಲ್ಲಿ ಕಾಣಿಸಿಕೊಂಡು ಎಲ್ಲರ ಗಮನ ಸೆಳೆದಿದ್ದಂಥ ನಟಿ ಅಂತಾನೆ ಹೇಳ್ಬೋದು ಇವರನ್ನ. ಹೈದರಾಬಾದ್ನಲ್ಲಿ 2020ರಲ್ಲಿ ಈ ಮದುವೆ ನಡೆದಿತ್ತು. 2020ರಲ್ಲಿ ಪ್ರತಾಪ್ ಸಿಂಗ್ ಎಂಬುವರನ್ನ ಮದುವೆ ಆಗಿದ್ರು. ಸತತ 5 ಗಂಟೆಗಳ ಕಾಲ ಮದುವೆ ಶಾಸ್ತ್ರ ನಡೆದಿತ್ತು. ಹಿಂದೂ ಸಂಪ್ರದಾಯದಂತೆ ಈ ಮದುವೆ ನಡೆದಿತ್ತು. ಅನುಷಾ ಹೆಗಡೆ ಅವರು ಅಂದು ಮಾಧ್ಯಮದವರ ಜೊತೆ ಮಾತನಾಡಿ, ಇದು ಲವ್ ಅಲ್ಲ, ಮನೆಯವರು ನೋಡಿ ಮಾಡಿರುವ ಮದುವೆ ಅಂತಲೂ ಕೂಡ ಹೇಳಿದ್ರು. ಇನ್ನು ಪ್ರತಾಪ್ ಸಿಂಗ್ ರವರು ಹೈದರಾಬಾದ್ನವರಾದರೂ ಕೂಡ ತಿಂಗಳಲ್ಲಿ 15 ದಿನ ಕರ್ನಾಟಕದಲ್ಲಿ ಇರುತ್ತಾರೆ. ನಾನು ಹಾಗೆ ಆಂಧ್ರದಲ್ಲಿ ಇರ್ತೀನಿ. ನನಗೆ ಕನ್ನಡ ಚಿತ್ರರಂಗ ಬಿಡುವ ಆಲೋಚನೆಯೇ ಇಲ್ಲ. ಇಬ್ಬರೂ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ತೀವಿ. ಅವರು ಕೂಡ ಕನ್ನಡವನ್ನು ಕಲಿಯುತ್ತಿದ್ದಾರೆ ಎಂದು ಹೇಳಿದರು. ಆದರೆ ಈಗ ಅನುಷಾ ಹೆಗ್ಡೆ ಅವರ ಬಾಳಲ್ಲಿ 5 ವರ್ಷಗಳ ನಂತರ ಜೀವನದಲ್ಲಿ ಬಿರುಕು ಮೂಡಿದೆ ಅಂತಲೇ ಹೇಳ್ಬೋದು. ತುಂಬಾ ಅನ್ಯೋನ್ಯತೆಯಿಂದ ಇದ್ದಂಥ ಜೋಡಿಯ ಮಧ್ಯೆ ಈಗ ಡಿವೋರ್ಸ್ ವಿಚಾರ ಬಂದು ಎಲ್ಲರ ಮನಸ್ಸಲ್ಲಿ ಬೇಸರದ ಸಂಗತಿಯನ್ನು ಮೂಡಿಸಿದೆ. ಶಾಸ್ತ್ರೋಕ್ತವಾಗಿ ಸಾಂಪ್ರದಾಯಿಕವಾಗಿ ಮದುವೆ ಆಗಿದ್ದ ಜೋಡಿ ಇದ್ದಕ್ಕಿದ್ದ ಹಾಗೆ ಡಿವೋರ್ಸ್ ಪಡೆದುಕೊಳ್ಳಲು ಕಾರಣವೇನು ಎಂಬುದು ಕುತೂಹಲವಾಗಿರುವಂಥದ್ದು. ಇವರ ಮಧ್ಯೆ ಸಾಕಷ್ಟು ಇರಬಹುದು, ಆದರೆ ಈ ರೀತಿ ದೂರವಾಗಿದ್ದು ಯಾಕೆ ಅನ್ನೋದು ಪ್ರಶ್ನೆಯಾಗಿದೆ. ಇನ್ನು ಈ ವಿಡಿಯೋ ಇಷ್ಟವಾಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇನ್ನು ಅನುಷಾ ಹೆಗ್ಡೆ ಅವರ ಬಾಳಲ್ಲಿ ಬಿರುಕು ಮೂಡಿರೋದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.